ಕಾಂಗ್ರೆಸ್ ವಿರುದ್ಧ ಗದಗದಲ್ಲಿ ಶ್ರೀರಾಮ ಸೇನೆ ಸಂಘಟನೆಯಿಂದ ಪ್ರತಿಭಟನೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದ ಹಗರಣಗಳ ನಿಷ್ಪಕ್ಷಪಾತ ತನಿಖೆಗೆ ಆಗ್ರಹಿಸಿ ಗದಗ ಜಿಲ್ಲಾಡಳಿತ ಭವನದ ಎದುರು ಶ್ರೀರಾಮ ಸೇನೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುವ ಮೂಲಕ ಶ್ರೀರಾಮ ಸೇನೆಯ ರಾಜ್ಯ ಕಾರ್ಯದರ್ಶಿ ರಾಜು ಖಾನಪ್ಪನವರ ನೇತೃತ್ವದಲ್ಲಿ ಪ್ರತಿಭಟನೆ ಜರುಗಿತು. ವಾಲ್ಮೀಕಿ ನಿಗಮದ ಹಗರಣ, ಭೋವಿ ಸಮಾಜನ ಸಮಾಜದ ಅನುದಾನ ಹಗರಣ, ಮುಡಾ ಹಗರಣ, S C P, S T S P ಹಾಗೂ ಅಂಬೇಡ್ಕರ್ ನಿಗಮದ ಅನುದಾನದ ದುರ್ಬಳಕೆ ಕುರಿತು ಸರಿಯಾದ ತನಿಖೆ ಆಗಬೇಕೆಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. News bureau Chandrashekhar Somannavar.
Shriram ಸೇನೆ ಹೋರಾಟಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ. ದಲಿತರ ಹಣ ಲೂಟಿ ಮಾಡುತ್ತಿರುವ ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ರಾಜ್ಯ ಲೂಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ಬಿಡಬೇಕು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ಲೂಟಿ ಮಾಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಜೈ ಶ್ರೀರಾಮ್. ये आवाज कोणाच, ये ताकत कोणाच.
बोलो ಭಾರತ್ ಮಾತಾ ಕಿ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಶ್ರೀರಾಮ ಸೇನೆಯ ಹೋರಾಟಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ.
ಈಗ ರಾಜ್ಯದೊಳಗೆ ಏನು ಅನ್ನಭಾಗ್ಯ, ಈಗ ಬಸ್ ಉಚಿತ, ಕರೆಂಟ್ ಉಚಿತ ಕೊಡುವ ನಿದರ್ಶನ ಸರ್ಕಾರ ಇದಕ್ಕೆ ಮೀಸಲಿರ್ತೈತಿ. ಹಾಗಾಗಿ ಇದನ್ನು ವಿರೋಧಿಸ್ತಕ್ಕಂಥ ನಮ್ಮ ಒಂದು ಮನವಿಯನ್ನು ತಮ್ಮ ಮುಖಾಂತರ ನಾನು ರಾಜ್ಯಪಾಲರಿಗೆ.
ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ನಂತರ ಜನರಿಗೆ ಕೆಲವೊಂದಿಷ್ಟು ಚುನಾವಣೆ ಪೂರ್ವದೊಳಗೆ ಭರವಸೆ ಕೊಟ್ಟಿದ್ರು ಅವರು. ಉಚಿತವಾಗಿ ನಾವು ವಿದ್ಯುತ್ ಒದಗಿಸ್ತೀವಿ, ಅಕ್ಕಿ ಉಚಿತವಾಗಿ ಕೊಡ್ತೀವಿ, ಮನೆಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ, ಬಸ್ ಫ್ರೀ, ವಿದ್ಯಾರ್ಥಿಗಳಿಗೆ ತಿಂಗಳ ಇಷ್ಟು ಹಣ ಫ್ರೀ ಅಂಥೇಳಿ ಏನು ಮಾಡಿದ್ರು ಅದನ್ನು ಸರ್ಕಾರ ಚಾಲನೆಯಲ್ಲಿ ತಂದಿದೆ. ಆದ್ರೆ ಸರ್ಕಾರ ಯಾವುದೇ ಈ ಯೋಜನೆ ಬಗ್ಗೆ ಯೋಚನೆ ಯೋ ಏನೂ ಇಲ್ಲದೇನೆ ಜಾರಿಗೆ ತಗೊಂಬಂದು ಜನರ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಏನು ಉಚಿತ ವಿದ್ಯುತ್ ಕೊಡ್ತಾರಲ್ಲ, ಈಗ ಉಚಿತ ವಿದ್ಯುತ್ ಇದ್ದವ್ರಿಗೆ ಏನೂ ತೊಂದರೆ ಇಲ್ಲ. ಆದರೆ ಯಾರು ವಿದ್ಯುತ್ ಬಿಲ್ ತುಂಬ್ತಾರ ಅವರಿಗೆ ಒಂದು ಸಾವಿರ ಬರೋದು ಇವತ್ತು ಹದಿನೈದು ನೂರು, ಎರಡು ಸಾವಿರ, ಮೂರು ಸಾವಿರ ರೂಪಾಯಿ ದುಡ್ಡು ಡಬಲ್ ಮೂರು ಪಟ್ಟಾಗಿ ಬರ್ತಾ ಇದೆ. ಹಾಗಾಗಿ ನಾನು ರಾಜ್ಯ ಸರ್ಕಾರದವ್ರು ಹೇಳ್ತೀನಿ, ತಾವು ಏನು ಉಚಿತ ಯೋಜನೆಗಳನ್ನು ಮಾಡಲ್ಲ, ಯೋಚನೆ ಮಾಡಿ ಮಾಡಬೇಕಿತ್ತು. ಮತ್ತು ಈ ಸರ್ಕಾರ ಇವತ್ತ ದಲಿತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂಥ ಸರ್ಕಾರ, ಇಂಥ ಸರ್ಕಾರ ಇವತ್ತ ಯಾವ ದಲಿತರು ಇವರ ಬೆನ್ನಿಂದ ನಿಂತು ಇವರು ಚುನಾವಣೆಯೊಳಗೆ ಆರಿಸಿ ಬಂದಂಥ ಆರಿಸಿ ತಂದಂಥ ಜನರ ಹಣವನ್ನ ಇವರು ಈ ಉಚಿತ ಭಾಗ್ಯಕ್ಕೆ ಹಾಕೊಂಡಿದ್ದಾರೆ. ಅದಕ್ಕೆ ನಾನು ಮಾನ್ಯ ಸಿದ್ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರು ಹೇಳ್ತೀನಿ, ತಾವು ಅಹಿಂದ ಹೋರಾಟಗಾರರು, ವಿಶೇಷವಾಗಿ ದಲಿತರನ್ನ ಮುಂದಿಟ್ಕೊಂಡು ಅವರನ್ನ ತಮ್ಮ ಪರವಾಗಿ ಅಂತೇಳಿ ಸಳ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಂತರಿದ್ದೀವಿ. ಯಾರು ನಿಮಗೆ ಅಧಿಕಾರದ ಕುರ್ಚಿ ಮೇಲೆ ಕುಂದ್ರಸಾರ ಅವ್ರದ್ದೇ ಹಣವನ್ನ ತಾವು ಇವತ್ತ ಈ ಈ ಬಿಟ್ಟಿ ಭಾಗ್ಯಗಳಕ್ಕೆ ಹಾಕಿ ಆ ದಲಿತ ಸಮುದಾಯಕ್ಕೆ ತಾವು ಅನ್ಯಾಯ ಮಾಡ್ತಾ ಇದ್ದೀರಿ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಹೇಳ್ತೀರಿ ನಾವು ಹಿಂದುಳಿದ ವರ್ಗದವರು, ಹಿಂದುಳಿದ ವರ್ಗದವರು. ಇವತ್ತು ಅದೇ ಹಿಂದುಳಿದ ವರ್ಗ ದಲಿತರಿಗೆ ಆಗ್ತಾ ಇರುವ ಅನ್ಯಾಯವನ್ನ ತಾವು ಸರಿಪಡಿಸಬೇಕು. ಮತ್ತ ಏನು ಎಸ್ ಟಿ ಜನಾಂಗ, ಆ ಜನಾಂಗಕ್ಕೆ ಏನು ಹಣ ಇತ್ತು, ಆ ಕೋಟ್ಯಾಂತರ ರೂಪಾಯಿ ಹಣವನ್ನ ತಮ್ಮದೇ ತಮ್ಮದೇ ಸರ್ಕಾರದ ಸಚಿವರು ಆ ಹಣವನ್ನ ಲೂಟಿ ಮಾಡಿ ಇವತ್ತ ಜೈಲ್ನೊಳಗಿದ್ದಾರ. ಆ ಜೈಲ್ನೊಳಗೆ ಇದ್ದಿದ್ದು ತಾವೊಮ್ಮೆ ಗಮನಿಸಬೇಕು. ಈ ಹಿಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಿದ್ದ ಸಂದರ್ಭದೊಳಗೆ ತಾವು ಹೇಳ್ತಿದ್ರಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಹೊಣೆ ಹೊತ್ತು ಹೊಣೆ ಹೊತ್ತು ಅಂತ ಹೇಳ್ತಿದ್ರಿ. ಇವತ್ತು ತಾವು ಯಾಕೆ ಹೊಣೆ ಹೊತ್ತು ರಾಜೀನಾಮೆ ಕೊಡಬಾರ್ದು? ಈಗ ತಾವು ಹೇಳ್ತಾ ಇದ್ದೀರಿ ಅದು ತನಿಖೆಯಲ್ಲಿದೆ ಅಂತ ಹೇಳಿ. ಹಾಗಾದ್ರೆ ಅವರ ಬಿಜೆಪಿಯವರು ಭ್ರಷ್ಟ ಆಡಳಿತ ಮಾಡ್ರಂತ ತಾವು ಕೂಡ ಭ್ರಷ್ಟ ಆಡಳಿತ ಮಾಡ್ತೀರಾ? ಅದಕ್ಕೆ ಜನ ನೋಡ್ತಾ ಇದ್ದಾರೆ ಸ್ವಾಮಿ, ತಾವು ಈ ಕೂಡಲೇ ಆ ಕುರ್ಚಿಗೆ ರಾಜೀನಾಮೆ ಕೊಡಬೇಕು. ಮತ್ತೆ ಏನು ರಾಷ್ಟ್ರ ಕಾಂಗ್ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಖರ್ಗೆ ಅವರು ಮತ್ತು ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಅವರು ಪ್ರತಿನಿತ್ಯ ಹೇಳ್ತಾ ಇರ್ತಾರೆ, ನಾವು ಎಲ್ಲರ ಪರವಾಗಿ, ವಿಶೇಷವಾಗಿ ನಾವು ದಲಿತ ದಲಿತ ಕುಟುಂಬದಿಂದ ಬಂದವರು, ದಲಿತರಿಗಾಗಿ ಸಾಕಷ್ಟು ಹೋರಾಟಗಳು ಮಾಡ್ತಾ ಬಂದಂಥವ್ರು ತಾವು. ಇವತ್ತು ಅದೇ ದಲಿತರಿಗೆ ಅನ್ಯಾಯ ಆಗಿದೆ.
ಎಲ್ಲೇ ತಮ್ಮ ಧ್ವನಿ ಕಾಣ್ತಾ ಇದೆ? ತಾವು ರಾಷ್ಟ್ರೀಯ ಅಧ್ಯಕ್ಷರದಿರಿ, ತಾವು ಇದನ್ನು ತಡಿಬೋದಿತ್ತಲ್ಲ, ನಮ್ಮ ಸಮಾಜದ ಹಣವನ್ನ ದುರ್ಬಳಕೆ ಮಾಡ್ಕೋಬೇಡ್ರಿ ಅಂತೇಳಿ. ಅದಕ್ಕೆ ನಾನು ಖರ್ಗೆ ಅವ್ರಿಗೆ ಹೇಳ್ತಾ ಇದ್ದೀನಿ, ತಾವು ಈ ಕೂಡಲೇ ಈ ಸರ್ಕಾರಕ್ಕೆ ತಮ್ಮ ಅಧಿಕಾರದ ಚಾಟಿಯನ್ನು ಬೀಸಿ ದಲಿತರ ಹಣವನ್ನು ಮರಳಿ ಅವ್ರಿಗೆ ಕೊಡಬೇಕು. ಮತ್ತು ರಾಜ್ಯದಲ್ಲಿರುವಂಥ ಎಲ್ಲ ದಲಿತ ಸಂಘಟನೆಗಳು, ಬೇರೆ ಗೌರ್ಮೆಂಟ್ ಇದ್ದಾಗ ಬೊಬ್ಬೆ ಹೊಡಿತೀರಿ ನೀವು, ಇವತ್ತ ಕಾಂಗ್ರೆಸ್ ಸರ್ಕಾರ ತಮ್ಮದೇ ಸಮುದಾಯದ ಹಣವನ್ನ ನೂರಾರು ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ದುರ್ಬಳಕೆ ಮಾಡ್ತಾ ಇದೆ. ಯಾಕೆ ತಾವು ಧ್ವನಿ ಎತ್ತುತ್ತಾ ಇಲ್ಲ? ತಾವು ಕೇವಲ ಹಣಕ್ಕಾಗಿಯೋ ಅಥವಾ ಹೆಸರಿಗಾಗಿಯೋ ಹೋರಾಟ ಮಾಡ್ತೀರಿ ಅಂತ ನಮಗೆ ಅನಿಸ್ತಾ ಇದೆ. ನಾನು ಇಡೀ ದಲಿತ ಸಮುದಾಯಕ್ಕೆ ಹೇಳ್ತೀನಿ, ಶ್ರೀರಾಮ್ ಸೇನೆ ತಮ್ಮ ಒಟ್ಟಿಗಿದೆ, ರಾಜ್ಯಾದ್ಯಂತ ತಮ್ಮ ಪರವಾಗಿ ಉಗ್ರ ಹೋರಾಟ ಮಾಡಿ ನಿಮ್ಗೆ ನಿಶ್ಚಿತವಾಗಿ ನ್ಯಾಯ ಕೊಡಿಸುವಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಸರ್ಕಾರಕ್ಕೆ ಎಸ್ ಸಿ ಎಸ್ ಟಿಗಳ ಹಣ ಲೂಟು ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದುಳಿದ ವರ್ಗ ನಾಯಕರನ್ನು ಅಧಿಕಾರ ಚಲಾಯಿಸುತ್ತಿರುವ ಡೊಂಗಿ ಹಿಂದುಳಿದ ವರ್ಗದ ನಾಯಕ ಸಿದ್ದರಾಮಯ್ಯನವರಿಗೆ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಎಸ್ಸಿ ಎಸ್ಟಿ ನಿಗಮದ ಹಣವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.